Many uh, in our uh, in our ತುಂಬಾ ಚೆನ್ನಾಗಿದೆ. ಲೈಕ್ ಡಾಗ್ ಡಾಗ್ ಲವರ್ಸ್ ನೋಡ್ಬೋದು, ಓಲ್ಡ್ ಪೀಪಲ್, ಯಂಗ್ ಪೀಪಲ್ ಎಲ್ಲರೂ ರಿಲೇಟ್ ಮಾಡ್ಬೋದು. So it's a movie that everybody can watch.
ನಮ್ಮ ಸಮಾಜದಲ್ಲಿ ಏನ್ ನಡೀತಿದೆ, ಈ ವರ್ಲ್ಡ್ ಅಲ್ಲಿ ಹೆಂಗೆ ಲೋ ಕಾಸ್ಟ್, ಅಪ್ಪರ್ ಕಾಸ್ಟ್, ಒಂದು ಹುಡುಗ ಹುಡುಗಿ ಫ್ರೆಂಡ್ಸ್ ಆಗು ಇರ್ಬಾರ್ದಾ, ಯಾಕೆ ಹಿಂಗೆ ಕಾಸ್ಟ್ ಡಿಫ್ರೆನ್ಸಿಯೇಷನ್ ಮಾಡ್ತಾರೆ ಅಂತ ಇದೊಂದು ಮೂವಿ ಸೋಷಿಯಲ್.
ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಮೂವಿನ ಖಂಡಿತ ನೋಡ್ಬೇಕು. It's very inspiring story and all the best for Karki team.
President ಆದ ಜಯಪ್ರಕಾಶ್ ರೆಡ್ಡಿ ಅವರು ಹೀರೋ ಆಗಿ ನಟಿಸಿದ್ದು ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಮೂವಿ ಸ್ಟೋರಿ ತುಂಬಾ ಚೆನ್ನಾಗಿದೆ. ಆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಈ ಮೂವಿಯಲ್ಲಿ. ಹಾಗೂ ಎಂಟೈರ್ ಕರ್ಕಿ ಟೀಮ್ಗೆ all the best. Thank you.
ಒಳ್ಳೆ ನೋಡಿ, ತಮಿಳ್ ಪಿಕ್ಚರ್ ಡಬ್ಬಿಂಗ್ ಆಗಿದ್ರು ಕನ್ನಡ ಮೂವಿನ ಈಗ ನಮ್ಮ ಕರ್ನಾಟಕ ಜನ ಕೊಡೋ ದುಡ್ಡಿಗೆ ಮೋಸ ಇಲ್ಲ. ನಾನಂತೂ ನೋಡಿದೆ, ತುಂಬಾ ಖುಷಿ ಆಯ್ತು. ನೀವು ಕೊಡೋ ದುಡ್ಡು ಮೋಸ, ಕನ್ನಡ ಮೂವಿ ನೋಡಿ ಕನ್ನಡ ಬೆಳೆಸಿ. ನಾನು ತುಂಬಾ ಮನೇಲಿ ಕೂತಿ ಕೂತಿ ಬೋರಾಗಿದ್ದು, ಒಟ್ಟು ಸೂಪರ್ ಆಗಿದೆ ಮೂವಿ, ಬಂದು ನೋಡ್ಬೋದು, ಚೆನ್ನಾಗಿದೆ. ಆದ್ರೆ ಇನ್ನು ಎಲ್ಲಾ ಥಿಯೇಟರ್ಗೂ ಹಾಕ್ಬೇಕಾಯ್ತು, ತುಂಬಾ ಥಿಯೇಟರ್ಗೆ ಹಾಕ್ಬೇಕಾಯ್ತು, ಕಮ್ಮಿ ಥಿಯೇಟರ್ ಹಾಕವ್ರೆ. ತುಂಬಾ ಖುಷಿಯಾಗಿದೆ. ಕನ್ನಡ ಮೂವಿ ಕರ್ಕಿ ಮೂವಿಗೆ, ಕನ್ನಡ ಮೂವಿ ಕರ್ಕಿ ಮೂವಿಗೆ, ಕನ್ನಡ ಮೂವಿ ಕರ್ಕಿ ಮೂವಿಗೆ ಒಳ್ಳೇದಾಗ್ಲಿ.
ನಮ್ ಗದ್ದೆ ಹೆಸರು ಜಗಣ್ಣನಿಗೆ ಜೈ.
ತುಂಬಾ ಚೆನ್ನಾಗಿದೆ ಪಿಕ್ಚರ್ ನೋಡಿ. ಇಷ್ಟ ಸ್ವಲ್ಪ ಅದೇ ಎಜುಕೇಶನ್ ಬಗ್ಗೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ.
ಹೆಂಗ್ ಮಾಡ್ಬೇಕಂತ ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಯಾವ್ದು ಅಲ್ಲಿ ಇಲ್ಲಿ ಬಂದು ನೋಡಕ್ ಹೋಗ್ಬೇಡಿ, ದಯವಿಟ್ಟು ಥಿಯೇಟರ್ ಬಂದು ನೋಡಿ ದಯವಿಟ್ಟು, ಓಕೆನಾ? ಸೂಪರ್ ಆಗಿದೆ ಮಾತ್ರ, ಸ್ಟೋರಿ ಅಂತೂ ಸೂಪರ್ ಎಕ್ಸಲೆಂಟ್ ಆಗಿದೆ.